ಐದನೇ ಬಾರಿ ಲೋಕಸಭಾ ಧಾರವಾಡ ಲೋಕಸಭೆಯಲ್ಲಿ ಸ್ಪರ್ಧೆ ಇದ್ದಾರೆ ಪ್ರತಿ ಬಾರಿಯೂ ಕೂಡ ಅವರ ಲೀಡು ಹೆಚ್ಚು ಬಂದಿದೆ ಇವತ್ತು ಅವರು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಬಂದಿರುವ ಜನಸ್ತೋಮವೇ ಸಾಕ್ಷಿ ಈ ಬಾರಿ ಎಲ್ಲ ಲೀಡರ್ಗಳ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಯನ್ನು ಅತ್ಯಧಿಕ ಮತಗಳಿಂದ ಮೂರು ಮೂರುವರೆ ಲಕ್ಷ ಮತಗಳಿಂದ ಅವರು ಆಯ್ಕೆಯಾಗುವುದು ಭಾಳ ನಿಶ್ಚಿತ ಇವತ್ತು ಬಂದಿರುವಂಥ ಜನ ಅದಕ್ಕೆ ಸಾಕ್ಷಿ ಅಷ್ಟೇ ಅಲ್ಲ ಇವತ್ತು ಸೇರಿದಂಥ ಜನ ಹಲವಾರು ವಾಹಪೂಗಳು ಕಳೆದ ಹತ್ತು ಹದಿನೈದು ದಿವಸದಿಂದ ಏನು ಈ ಕ್ಷೇತ್ರದಲ್ಲಿ ನಡೀತಾ ಇತ್ತು ಅದಕ್ಕೆ ಒಂದು ರೀತಿಯಲ್ಲಿ ಉತ್ತರವನ್ನು ಇವತ್ತು ಜನ ಕೊಟ್ಟಿದ್ದಾರೆ ಜೋಶಿಯವರು ಭಾಳ ಜನರಿಗೆ ಹತ್ತಿರ ಇರುವಂಥ ಒಬ್ಬ ಸಂಸತ್ ಸದಸ್ಯರು ಎಲ್ಲ ವರ್ಗ ಎಲ್ಲ ಸಮುದಾಯಗಳನ್ನು ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗಿದ ಕಾರಣದಿಂದಲೇ ಇವತ್ತು ಜನಸ್ತಂಭ ಬಂದಿದೆ ಮತ್ತು ವಿಶೇಷವಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ ಯಡಿಯೂರಪ್ಪನವರು ಮತ್ತು ಸಂಕೇಶ್ವರವರು ಜೈಶೆಟ್ಟರು ಪ್ರಭಾಕರ್ ಕೋರೆ ಅವರು ಮತ್ತು ಇಲ್ಲಿಯ ಸ್ಥಳೀಯವಾಗಿ ಅರವಿಂದ್ ಬೆಲ್ಲದವರು ಮೋಹನ್ ಅವರು ಮತ್ತು ಮಹೇಶ್ ಟೆಂಗ್ ಸರಿ ಮಹೇಶ್ ತೆಂಗಿನಕ ಅವರು ಮತ್ತು ನಮ್ಮ ಎಮ್ ಆರ್ ಪಾಟೀಲ್ರು ಚಬ್ಬಿಯವರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಅದು ಒಂದು ಒಕ್ಕಟ್ಟಿನ ಪ್ರದರ್ಶನವೂ ಕೂಡ ಆಗಿದೆ ನನಗನ್ನಿಸ್ತಾ ಇದೆ ಜೋಶಿಯವರು ದೊಡ್ಡ ಪ್ರಮಾಣ ಲೀಡ್ನಲ್ಲಿ ಬರುವಂಥದ್ದು ನಿಶ್ಚಿತ ಒಂದೇ ಒಂದು ವಿನಂತಿ ದಯವಿಟ್ಟು ಎಲ್ಲರೂ ಕೂಡ ಚುನಾವಣೆಯ ದಿನಾಂಕದಂದು ಬಂದು ಮತವನ್ನು ಚಲಾಯಿಸಬೇಕು ಹೊರಗಡೆ ಬಂದು ಮತವನ್ನು ಚಲಾಯಿಸಬೇಕು ಮತ್ತು ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಂತ್ರ ಮಾಡಿ ಮಾಡುವುದು ಈ ದೇಶದ ಭವಿಷ್ಯ ಮತ್ತು ಪ್ರತಿಯೊಬ್ಬರ ಭವಿಷ್ಯಕ್ಕೂ ಕೂಡ ಬಹಳ ಮುಖ್ಯವಾಗಿರೋದ್ರಿಂದ ಇದು ದೇಶದ ಚುನಾವಣೆ ದೇಶದ ಭವಿಷ್ಯ ಚುನಾವಣೆ ಅನ್ನೋದೆಲ್ಲರಿಗೂ ಎಲ್ಲರಿಗೂ ಗೊತ್ತಾಗಿದೆ ನಿನ್ನೆ ನಡೆದಂಥ ಮೈಸೂರಿನ ಸಭೆ ಮತ್ತು ಮಂಗಳೂರಿನ ರ್ಯಾಲಿಯೇ ಇವತ್ತು ಕರ್ನಾಟಕದಲ್ಲಿ ಮೋದಿಯ ಸುನಾಮಿ ಇದೆ ಬರುವಂಥ ದಿನಗಳಲ್ಲಿ ಉತ್ತರ ಕರ್ನಾಟಕ ಕೂಡ ಮೋದಿಯವರು ಬರ್ತಾರೆ ಈ ಭಾಗದಲ್ಲೂ ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರಭಾವ ಇವತ್ತು ಮೋದಿಯವ್ರದ್ದು ಇರೋದರಿಂದ ದೊಡ್ಡ ಅಲೆ ಇಡೀ ಕರ್ನಾಟಕದಲ್ಲಿ ಆಗ್ತದಂಥ ವಿಶ್ವಾಸ ಜೋಶಿಯವರ ನಾಮಪತ್ರವೇ ಕರ್ನಾಟಕದ ಚುನಾವಣೆಯ ಫಲಿತಾಂಶದ ಒಂದು ಮುನ್ಸೂಚನೆ ಅಂತ ನಾನು ಈ ಸಂದ ಮುನ್ನಡಿ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ ಅಲ್ಲಿ ಒಕ್ಕಟ್ಟು ಪ್ರದರ್ಶನ ಮಾಡ್ಬೇಕು ಬಿಕ್ಕಟ್ಟಿದ್ರೆ ಒಕ್ಕಟ್ಟಿರ್ಬೇಕಂತೇನಿಲ್ಲ ಒಕ್ಕಟ್ಟಿದ್ರೆ ನನ್ನ ಪ್ರಕಾರ ಒಕ್ಕಟ್ಟಿದ್ರೆ ಬಿಕ್ಕಟ್ಟಿರೋದಿಲ್ಲ ಒಕ್ಕಟ್ಟಿದೆ ಬಿಕ್ಕಟ್ಟಿರೋದಿಲ್ಲ ಅದೇ ಅಷ್ಟೇ ಅಲ್ಲ ಅಲ್ಲಲ್ಲ ಒಕ್ಕಟ್ಟಿದೆ ಅಂತ ಹೇಳಿದೆ ನಾನು ಬಿಕ್ಕಟ್ಟಿದೆ ಅಂತ ಹೇಳಿದೆ ನೀವು ನೀವು ಊಹಿಸಿದ್ರೆ ನಂದು ನನ್ನ ಪ್ರಾಬ್ಲಮ್ ಅಲ್ಲ ನಾನು ನನ್ನ ಮಾತೇ ಒಕ್ಕಟ್ಟಿದ ಪ್ರದರ್ಶನ ಮಾಡಿದ್ದೇವೆ ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲಿ ಒಕ್ಕಟ್ಟಿನ ಪ್ರದರ್ಶನ ಮಾಡಬೇಕಾಗ್ತದೆ ನಿಮ್ಮ ಪತ್ರಿಕೆಯಲ್ಲೂ ಕೂಡ ಸುದ್ದಿಗಳಲ್ಲಿ ಒಕ್ಕಟ್ಟು ಪ್ರದರ್ಶನ ಮಾಡ್ತೀರಿ ಅದು ಬಿಕ್ಕಟ್ಟಿದೆ ಅಂತನಾ ಅದು ಕಾಂಗ್ರೆಸ್ ಇಂಟೆಲಿಜೆನ್ಸ್ ಜನರ ಇಂಟೆಲಿಜೆನ್ಸ್ ಬೇರೆ ಐತೆ ಗೆಲ್ತೀವಿ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಎಲ್ಲ ಲಿಂಗಾಯತ ಅಲ್ಲ ಅವರೆಲ್ಲ ಭಾರತೀಯ ಜನತಾ ಪಕ್ಷದ ಅತ್ಯಂತ ಹಿರಿಯ ನಾಯಕರಾಜ್ ಅಷ್ಟೇ ಅಲ್ಲ ಈಗ ಈಗ ನಾವು ನೋಡಿ ಸನ್ಮಾನ್ಯ ಸನ್ಮಾನ್ಯ ಯಡಿಯೂರಪ್ಪ ಅಲ್ಲ ಒಂದ್ ನಿಮಿಷ ಅಲ್ಲ ಅಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು ಇಡೀ ಕರ್ನಾಟಕದ ನಾಯಕರು ಕರ್ನಾಟಕ ಜನತೆಯ ನಾಯಕರು ಇಲ್ಲ ಒಮ್ಮೆ ಸ್ಪಷ್ಟಪಡಿಸ್ತೇನೆ ನಾನು ಶಾಗೋಟಿಯವರಿದ್ರು ಆಮೇಲಿಂದ ನಮ್ಮ ಬಸವರಾಜ್ ಭೈರತಿ ಅವರಿದ್ರು ಅದಕ್ಕೇನು ನಾನು ಆಲ್ರೆಡಿ ಹೇಳಿದೆ ನಾನು ಅದಕ್ಕೆ ನಮ್ದೇನ್ ರಿಯಾಕ್ಷನ್ ಇಲ್ಲ ಅದಕ್ಕೆ ಈಗ ಯಾರೇ ಈಗ ನಾನು ಹೇಳ್ತೀನಿ ಕೇಳಿ ನಮ್ಮ ಉಮೇದಾರಿಕೆಯಿಂದ ಹಿಡಿದು ನಮ್ಮ ಪಕ್ಷದ ಉಮೇದುವಾರಿಕೆಯಿಂದ ಹಿಡಿದು ಯಾವುದೇ ಪಕ್ಷದ ಉಮೇದಕಾರಿ ಸ್ವತಂತ್ರ ಅಂತಿಮವಾದಂತ ತೀರ್ಮಾನ ಕೊಡೋದು ಮಹಾಜನತೆ ಜೂನ್ ಎಂಟನೇ ತಾರೀಕು ಕಾದ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ